ನವರಾತ್ರಿಯಲ್ಲಿ ಯಾವ ದಿನ ಯಾವ ಬಣ್ಣದ ಬಟ್ಟೆ ಧರಿಸಬೇಕು, ಈ ಬಣ್ಣಗಳ ಪ್ರಾಮುಖ್ಯವೇನು? ನವರಾತ್ರಿಯಲ್ಲಿ ದೇವಿಪೂಜೆ ವಿಶೇಷವಾಗಿರುವ ಜೊತೆಗೆ ಹೆಣ್ಣುಮಕ್ಕಳು ಬಹಳ ಸಂಭ್ರಮದಿಂದ ಈ ಹಬ್ಬದಲ್ಲಿ ಪಾಲ್ಗೊಳ್ಳುತ್ತಾರೆ. ಈ ಹಬ್ಬದಲ್ಲಿ 9 ದಿನ 9 ಬಣ್ಣದ ಬಟ್ಟೆಗಳನ್ನು ಧರಿಸುವುದು, 9 ಬಣ್ಣದ ಹೂಗಳಿಂದ ಪೂಜೆ ಸಲ್ಲಿಸುವುದು ವಾಡಿಕೆ. ಹಾಗಾದರೆ ನವರಾತ್ರಿ ಸಮಯದಲ್ಲಿ ಯಾವ ದಿನ ಯಾವ ಬಣ್ಣದ ಧರಿಸಬೇಕು ಎಂಬ ಮಾಹಿತಿ. ನವರಾತ್ರಿ ಹೆಣ್ಣುಮಕ್ಕಳ ಹಬ್ಬ. ಹೆಣ್ಣು ಮಕ್ಕಳಿಲ್ಲದ ಮನೆಯಲ್ಲಿ ಹಬ್ಬದ ಸಡಗರವಿಲ್ಲ ಅಂತಲೇ ಹೇಳಬಹುದು. ವಿಶೇಷವಲ್ಲದ ಹಬ್ಬಗಳಲ್ಲಿಯೂ ಸಹ ಹೆಣ್ಣುಮಕ್ಕಳು ತಾವು ಧರಿಸುವ ಪೋಷಾಕಿಗೆ ಹೆಚ್ಚು ಪ್ರಾಮುಖ್ಯತೆಯನ್ನು ನೀಡುತ್ತಾರೆ. ನವರಾತ್ರಿಯ ಆಚರಣೆಯ ಎಲ್ಲಾ 9 ದಿನಗಳಲ್ಲಿಯೂ ಪ್ರತಿಯೊಂದು ದಿನಕ್ಕೂ ಪ್ರತ್ಯೇಕ ಬಣ್ಣವನ್ನು ನೀಡಲಾಗಿದೆ. ಇದರ ಅನ್ವಯ ಆ ಬಣ್ಣದ ಬಟ್ಟೆಯನ್ನು ಧರಿಸಿ ಪೂಜೆ ಸಲ್ಲಿಸಿದಲ್ಲಿ ಮತ್ತು ಲಭ್ಯತೆ ಇದ್ದಲ್ಲಿ ಅದೇ ಬಣ್ಣದ ಹೂಗಳಿಂದ ಪೂಜೆಯನ್ನು ಮಾಡಿದಲ್ಲಿ ವಿಶೇಷವಾದ ಫಲಗಳು ದೊರೆಯಲಿವೆ. ಸಾಧ್ಯವಾದಷ್ಟು ಪ್ಲಾಸ್ಟಿಕ್ ಹೂಗಳನ್ನು ಬಳಸದಿರಿ. ಆದರೆ ಅಲಂಕಾರ ಮಾಡಲು ಯಾವುದೇ ತೊಂದರೆ ಇರದು. ಅದೇ ಬಣ್ಣವನ್ನು ಆಧರಿಸಿ ಮಂಟಪವನ್ನು ಅಲಂಕರಿಸಬಹುದು. ಮೊದಲನೆಯ ದಿನ ಪಾಡ್ಯ, ಕಿತ್ತಳೆ ಬಣ್ಣ. ಕಿತ್ತಳೆ ಬಣ್ಣದ ಬಟ್ಟೆ ಧರಿಸಿ ಅದೇ ಬಣ್ಣದ ಪೂಜೆ ಮಾಡಿದಲ್ಲಿ ಯಾವುದೇ ಕೆಲಸ ಕಾರ್ಯಗಳನ್ನು ಆರಂಭಿಸುವ ವೇಳೆ ಎದುರಾಗುವ ಅಡ್ಡಿ ಆತಂಕಗಳು ದೂರವಾಗುತ್ತವೆ. ಇದರಿಂದ ಆತ್ಮವಿಶ್ವಾಸವೂ ಹೆಚ್ಚುತ್ತದೆ. ಇಂದಿನ ದಿನ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿಯ ಪೂಜೆಯನ್ನೂ ಮಾಡಬೇಕು. ಸುಬ್ರಹ್ಮಣ್ಯ ಕವಚವನ್ನು ಪಠಿಸುವುದು ಒಳ್ಳೆಯದು. ಸಹೋದರನಿಗೆ ಉಡುಗೊರೆಯೊಂದನ್ನು ನೀಡಿ. ಎರಡನೆಯ ದಿನ ದಿದಿಗೆ ಬಿಳಿ ಬಣ್ಣ. ಬಿಳಿ ಬಣ್ಣದ ಹೂಗಳಿಂದ ಪೂಜಿಸಿದಲ್ಲಿ ಕುಟುಂಬದಲ್ಲಿ ಶಾಂತಿ ನೆಮ್ಮದಿ ನೆಲೆಸುತ್ತದೆ. ಅಲ್ಲದೆ ಬೇರೆಯವರ ಮನಸ್ಸಿನ ಭಾವನೆಗಳನ್ನು ಅರಿತು ನಡೆದುಕೊಳ್ಳುವುದರಿಂದ ಕೇವಲ ಕುಟುಂಬದಲ್ಲಿ ಮಾತ್ರವಲ್ಲದೆ ಮನೆಯ ಹೊರಗೂ ಗೌರವಾದನೆಗಳು ಲಭಿಸುತ್ತದೆ. ನವನಾಗಸ್ತೋತ್ರದ ಪಠಣ ಮಾಡುವುದರಿಂದ ಶುಭವಾಗಲಿದೆ. ಬ್ರಹ್ಮಚಾರಿಗೆ ಕುಡಿಯಲು ಹಾಲನ್ನು ನೀಡುವುದು ಒಳ್ಳೆಯದು. ಮೂರನೆಯ ದಿನ ತದಿಗೆ ಕೆಂಪು ಬಣ್ಣ. ಕೆಂಪು ಬಣ್ಣವನ್ನು ಅಪಾಯದ ಸಂಕೇತ ಎಂದು ಹೇಳುತ್ತಾರೆ. ಆದರೆ ಈ ಬಣ್ಣವು ಪ್ರತಿಯೊಂದು ಜೀವಿಗೂ ಅವಶ್ಯಕತೆ ಇರುವಂತಹ ರಕ್ತದ ಬಣ್ಣವೂ ಆಗಿರುತ್ತದೆ. ಆದ್ದರಿಂದ ಪ್ರಮುಖವಾಗಿ ಇಂದಿನ ದಿನ ಕೆಂಪು ಬಣ್ಣವನ್ನು ಬಳಸಿ ಮತ್ತು ಕೆಂಪು ಹೂವಿನಿಂದ ಪೂಜಿಸಿದಲ್ಲಿ ಕುಟುಂಬದ ಸದಸ್ಯರಲ್ಲಿ ಪರಸ್ಪರ ಉತ್ತಮ ಹೊಂದಾಣಿಕೆ ಕಂಡುಬರುತ್ತದೆ. ಮಾತ್ರವಲ್ಲದೆ ಅನಾವಶ್ಯಕವಾಗಿ ಉಂಟಾಗಿದ್ದ ಮನಸ್ತಾಪವು ದೂರವಾಗುತ್ತದೆ. ಇಂದು ಗುರುಗಳ ಪೂಜೆಯನ್ನು ಮಾಡುವುದು ಒಳ್ಳೆಯದು. ಕಡಲೆ ಬೇಳೆಯಿಂದ ಮಾಡಿದ ಸಿಹಿತಿಂಡಿಯನ್ನು ವಯೋವೃದ್ಧರಿಗೆ ನೀಡುವುದರಿಂದ ಹೆಚ್ಚಿನ ಶುಭಫಲಗಳು ದೊರೆಯುತ್ತವೆ. ನಾಲ್ಕನೆಯ ದಿನ ಚೌತಿ, ನೀಲಿ ಬಣ್ಣ. ಇಂದಿನ ದಿನ ನೀಲಿ ಬಣ್ಣವನ್ನು ಬಳಸಿದಲ್ಲಿ ಮತ್ತು ನೀಲಿ ಬಣ್ಣದ ಹೂವಿನಿಂದ ಪೂಜೆಯನ್ನು ಮಾಡಿದಲ್ಲಿ ಮನಸ್ಸಿನಲ್ಲಿರುವ ಸ್ವಾರ್ಥದ ಭಾವನೆ ದೂರಾಗುತ್ತದೆ.
ನಾವಾಗಿಯೇ ಎಲ್ಲರೊಡನೆ ಬೆರೆಯುವ ಅವಕಾಶ ದೊರೆಯುತ್ತದೆ. ಸಮಾಜದಲ್ಲಿ ಉನ್ನತ ಸ್ಥಾನಮಾನ ದೊರೆಯುತ್ತದೆ. ಅಲ್ಲದೆ ಕೀರ್ತಿವಂತರಾಗಿ ಬಾಳಬಹುದು. ವಿಶಾಲವಾದ ಮನಸ್ಸಿನಿಂದ ಎಲ್ಲರ ಮನ ಗೆಲ್ಲಬಹುದು. ಇಂದಿನ ದಿನ ಶ್ರೀ ಆಂಜನೇಯನ ಪೂಜೆ ಮಾಡಿ. ಹನುಮಾನ್ ಚಾಲೀಸ ಪಠಿಸಿ. ಮಕ್ಕಳಿಗೆ ರವೆಯಿಂದ ಮಾಡಿದ ಸಜ್ಜಿಗೆ ನೀಡುವುದರಿಂದ ಉತ್ತಮ ಫಲಗಳು ದೊರೆಯುತ್ತವೆ. ಐದನೆಯ ದಿನ ಪಂಚಮಿ, ಹಳದಿ ಬಣ್ಣ. ಈ ದಿನದಂದು ಹಳದಿ ಬಣ್ಣದ ಹೂವಿನಿಂದ ಪೂಜಿಸಿದಲ್ಲಿ ಮತ್ತು ಹಳದಿ ಬಣ್ಣವನ್ನು ಬಳಸಿದಲ್ಲಿ ಬಹುದಿನದಿಂದ ಕಾಡುತ್ತಿದ್ದ ಅನಾರೋಗ್ಯಕ್ಕೆ ಪರಿಹಾರ ದೊರೆಯುವುದು. ವಿದ್ಯಾಭ್ಯಾಸದಲ್ಲಿ ಉನ್ನತಿ ಇರುತ್ತದೆ. ಸಂತಾನ ಪ್ರಾಪ್ತಿಯಾಗುತ್ತದೆ. ಮಕ್ಕಳ ವಿಚಾರದಲ್ಲಿ ಯಾವುದೇ ತೊಂದರೆಗಳಿದ್ದರೂ ಅದು ದೂರವಾಗುತ್ತದೆ. ಶ್ರೀ ವಿಷ್ಣು ಸಹಸ್ರನಾಮವನ್ನು ಪಠಿಸಿ. ಸಹೋದರ ಮಾವನಿಗೆ ಉಡುಗೊರೆ ನೀಡಿದಲ್ಲಿ ವಿಶೇಷವಾದ ಫಲಗಳು ಲಭಿಸುತ್ತವೆ. ಆರನೆಯ ದಿನ ಷಷ್ಠಿ, ಹಸಿರು ಬಣ್ಣ. ಹಸಿರು ಬಣ್ಣದ ಹೂವುಗಳು ಲಭ್ಯವಿಲ್ಲದೆ ಹೋದರೂ ಪ್ರತಿ ಹೂವಿನ ಎಲೆಯು ಹಸಿರು ಬಣ್ಣವೇ ಆಗಿರುತ್ತದೆ. ಆದ್ದರಿಂದ ಯಾವುದೇ ಹೂಗಳನ್ನು ಪೂಜೆ ಮಾಡಬಹುದು. ಇಂದಿನ ದಿನ ಮಾಡುವ ಪೂಜೆಯಿಂದ ತವರು ಮನೆಗೆ ಒಳ್ಳೆಯದಾಗುತ್ತದೆ. ಸಹೋದರ ಸಂಬಂಧವು ಗಟ್ಟಿಗೊಳ್ಳುತ್ತದೆ. ಅಲ್ಲದೆ ಉತ್ತಮ ಆರೋಗ್ಯ ಲಭಿಸುತ್ತದೆ. ಇದರಿಂದಾಗಿ ಹಲವಾರು ಜನರನ್ನು ಪೋಷಿಸುವ ಅವಕಾಶ ಮತ್ತು ಶಕ್ತಿ ಲಭಿಸುತ್ತದೆ. ಶ್ರೀ ಗಣೇಶ ಸೂಕ್ತವನ್ನು ಪಠಿಸಿ ಅಥವಾ ಆಲಿಸಿ. ಮಕ್ಕಳಿಗೆ ಕಡಬು ಮತ್ತು ಚಿಗುಲಿ ನೀಡಿದಲ್ಲಿ ಶುಭಫಲಗಳು ದೊರೆಯುತ್ತವೆ. ಏಳನೆಯ ದಿನ ಸಪ್ತಮಿ, ಬೂದು ಬಣ್ಣ. ಈ ದಿನ ಬೂದು ಬಣ್ಣಕ್ಕೆ ಹೆಚ್ಚು ಪ್ರಾಮುಖ್ಯತೆಯನ್ನು ನೀಡಲಾಗಿದೆ. ಈ ಬಣ್ಣದ ಹೂಗಳು ಲಭಿಸದೆ ಹೋದರೂ ಬೂದು ಬಣ್ಣವನ್ನು ಅಲಂಕಾರ ಮಾಡಲು ಅಥವಾ ಇನ್ನಾವುದೇ ರೀತಿಯಲ್ಲಿ ಬಳಸಬಹುದು. ಇಂದಿನ ದಿನ ದೇವರನ್ನು ಪೂಜಿಸಿ ಬೆಲ್ಲದ ದೋಸೆಯನ್ನು ಮಾಡಿದಲ್ಲಿ ವಿದ್ಯಾಭ್ಯಾಸದಲ್ಲಿ ಎದುರಾಗುವ ತೊಂದರೆಗಳು ನಿವಾರಣೆಯಾಗುತ್ತದೆ. ಕೇವಲ ತಮ್ಮ ಪಾಡಿನ ವಿಚಾರವನ್ನಷ್ಟೇ ನೋಡಿಕೊಳ್ಳದೆ ಹಲವರಿಗೆ ಸಹಾಯ ಮಾಡುವ ಶಕ್ತಿ ದೊರೆಯುತ್ತದೆ. ಮಾತನಾಡಲು ತೊಂದರೆ ಇದ್ದಲ್ಲಿ ಸ್ವಚ್ಛ ಉಚ್ಚಾರಣೆ ಬರುತ್ತದೆ. ಅನ್ನಪೂರ್ಣಾಷ್ಟವನ್ನು ಪಠಿಸಿ. ಹೆಣ್ಣು ಮಕ್ಕಳಿಗೆ ಮುಡಿಯಲು ಮಲ್ಲಿಗೆ ಹೂವನ್ನು ನೀಡಿ. ಬಾಳಸಂಗಾತಿಗೆ ಉಡುಗೊರೆಯೊಂದನ್ನು ನೀಡಿದಲ್ಲಿ ಶುಭಫಲಗಳು ಖಚಿತ. ಎಂಟನೆಯ ದಿನ ಅಷ್ಟಮಿ, ನೇರಳೆ ಬಣ್ಣ. ಇಂದಿನ ದಿನ ನೇರಳೆ ಬಣ್ಣದ ಹೂವಿನಿಂದ ಪೂಜಿಸಿದಲ್ಲಿ ನೇರಳೆ ಬಣ್ಣಕ್ಕೆ ಹೆಚ್ಚಿನ ಪ್ರಾಮುಖ್ಯತೆ ನೀಡಿದಲ್ಲಿ ಬಹುದಿನದಿಂದ ಕಾಡುತ್ತಿದ್ದ ಅನಾರೋಗ್ಯದಿಂದ ಪಾರಾಗಬಹುದು. ದೂರವಾದ ಸಂಬಂಧಗಳು ಮತ್ತೆ ಕೂಡಬಹುದು. ವಿದ್ಯೆ ಎಷ್ಟೇ ಇದ್ದರೂ ಅಗತ್ಯವಾದ ಬುದ್ಧಿಶಕ್ತಿ ಹೆಚ್ಚಾಗಬಹುದು. ಅನಾವಶ್ಯಕವಾಗಿ ಕೈತಪ್ಪಿ ಹೋಗುತ್ತಿದ್ದ ವ್ಯಾಪಾರ ವ್ಯವಹಾರಗಳು ಸುಗಮವಾಗಿ ನಡೆಯುವವು. ಬಹುದಿನದಿಂದ ಬರಬೇಕಿದ್ದ ಹಣ ಕೈ ಸೇರುವುದು. ಶ್ರೀ ಸೂರ್ಯನ ಪೂಜೆ ಮಾಡಿ. ಆದಿತ್ಯ ಹೃದಯವನ್ನು ಪಠಿಸಿರಿ. ತಂದೆಯವರಿಗೆ ಗೋಧಿಯಿಂದ ಮಾಡಿದ ಪಾಯಸವನ್ನು ನೀಡಿದಲ್ಲಿ ಶುಭಫಲಗಳು ದೊರೆಯುತ್ತವೆ. ಒಂಬತ್ತನೆಯ ದಿನ ನವಮಿ, ನವಿಲಿನ ಬಣ್ಣ. ನವಿಲಿನ ಬಣ್ಣ ಎಂದರೆ ಗಾಢ ನೀಲಿ ಬಣ್ಣವಾಗಿರುತ್ತದೆ.
ಹೊಳಪಿನಿಂದ ಕೂಡಿರಬೇಕು. ಈ ದಿನ ಈ ಬಣ್ಣಕ್ಕೆ ಹೆಚ್ಚು ಪ್ರಾಮುಖ್ಯತೆಯನ್ನು ನೀಡಿದರೆ ಅದೃಷ್ಟ ಹೆಚ್ಚಾಗುತ್ತದೆ. ತಂದೆ ತಾಯಿಯ ಜೊತೆ ಮನಸ್ತಾಪ ಇದ್ದಲ್ಲಿ ನಿವಾರಣೆಯಾಗುತ್ತದೆ. ಕೈ ಹಿಡಿದ ಕೆಲಸ ಕಾರ್ಯಗಳಲ್ಲಿ ಎದುರಾಗುವ ಅಡ್ಡಿ ಆತಂಕಗಳು ದೂರವಾಗಿ ನಿರೀಕ್ಷಿತ ಯಶಸ್ಸು ದೊರೆಯುತ್ತದೆ. ಅದೃಷ್ಟದ ಕಾರಣ ಎಲ್ಲಾ ರೀತಿಯ ತೊಂದರೆಯಿಂದ ದೂರವಾಗಬಹುದು. ಶ್ರೀ ಇಂದ್ರಾಕ್ಷಿ ಸ್ತೋತ್ರವನ್ನು ಪಠಿಸಿ ಅಥವಾ ಆಲಿಸಿ. ತಾಯಿಯವರಿಗೆ ಹಾಲಿನಿಂದ ಮಾಡಿದ ಸಿಹಿತಿಂಡಿಯನ್ನು ನೀಡಿದಲ್ಲಿ ಶುಭಫಲಗಳು ದೊರೆಯುತ್ತವೆ.